ಹೆಸರು ಪ್ರದೀಪ್ ಅಂದ್ಬಿಟ್ಟು ರಾಜ್ಯ ವಿಭಾಗದ ಉಪಾಧ್ಯಕ್ಷರಾಗಿದ್ದೀನಿ. ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನ ಪದಾಧಿಕಾರಿಗಳ ಅಧ್ಯಕ್ಷರು ಆಯ್ಕೆ ಮಾಡ್ತಾಯಿದ್ವಿ. ನರಸಿಂಹಪ್ಪ ಅವ್ರನ್ನ ಆಯ್ಕೆ ಮಾಡಿದ್ವಿ. ಪ್ರಧಾನ ಕಾರ್ಯದರ್ಶಿಯಾಗಿ ನಾ ಡಿ ಎಂ ನಾಗರಾಜ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಗೌರವಾಧ್ಯಕ್ಷರಾಗಿ ನಂಜುಂಡಪ್ಪನ ಮಾಡಿದ್ವಿ. ಖಜಾಂಚಿಯಾಗಿ ನಮ್ಮ ಶಿವಪ್ರಸಾದ್ ಅಣ್ಣ ಅವ್ರನ್ನ ಆಯ್ಕೆ ಮಾಡಿದ್ವಿ. ಇವತ್ತು ನಾವು ಒಳ್ಳೆ ತಾಲೂಕಲ್ಲಿ ಒಳ್ಳೆ ಸಂಘಟನೆ ಮಾಡಬೇಕೆಂದು ಡಿಸೈಡ್ ಮಾಡಿ ಹೊಸ ಅಧ್ಯಕ್ಷನ ನೇಮಕ ಮಾಡಿ ಇವತ್ತಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಂಘಟನೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇವತ್ತಿಂದನೇ ಮೆಂಬರ್ಶಿಪ್ಪು ಫಾರಮ್ಸು ಕೊಡ್ತಾಯಿದ್ವಿ. ಇವತ್ತಿಂದ ಎಲ್ಲ ಎಸ್ ಸಿ ಎಸ್ ಸಿ ಎಲ್ಲ ಇಲಾಖೆಯಲ್ಲಿ ಹೋಗಿ ಮೆಂಬರ್ಶಿಪ್ ಮಾಡ್ತಾಯಿದ್ವಿ. ಆಮೇಲೆ S L C P U C next ದಿನಾಂಕದಲ್ಲಿ ಡೇಟು ಫಿಕ್ಸ್ ಮಾಡಿ ಒಳ್ಳೆ ನಮ್ಮಲ್ಲಿ ಈ ಸತಿ ಎಸ್ ಎಲ್ ಸಿಯಲ್ಲಿ ಮುನ್ನೂರು ಜನ ತೊಂಬತ್ತು ಪರ್ಸೆಂಟ್ ಮೇಲೆ ಬಂದಿದ್ದಾರೆ. ಪಿ ಯು ಸಿಯಲ್ಲಿ ನೂರು ಜನ ಹೈಯೆಸ್ಟಾಗಿ ಬಂದಿದ್ದಾರೆ. ಅವ್ರಿಗೆಲ್ಲ ಲಿಸ್ಟ್ ತೊಗೊಂಡಿದ್ದೀವಿ ಆಲ್ರೆಡಿ. ಇವಾಗ ಡೇಟ್ ಫಿಕ್ಸ್ ಮಾಡಿ ಆ ಹತ್ತಿರದಲ್ಲಿ ಅನೌನ್ಸ್ ಮಾಡ್ತೀವಿ. ಆಮೇಲೆ ಸಂಘಟನೆಯಿಂದ ಕ್ಲೀನಾಗಿ ಡೆವಲಪ್ಮೆಂಟ್ ಮಾಡಬೇಕೆಂದು ಎಲ್ಲ ಪದಾಧಿಕಾರಿಗಳು ಹೊಸ ಪದಾಧಿಕಾರಿಗಳಿಗೆಲ್ಲ ಸೂಚನೆ ಮಾಡ್ತಾಯಿರ್ತೀವಿ. ದಯವಿಟ್ಟು ಇನ್ನು ಮುಂದೆ ಎಲ್ಲ ಸಂಘಟನೆ ಜೋರಾಗಿ ಮಾಡ್ತೀವಿ.
ಪ್ರೀತಿಯ ಬಂಧುಗಳೇ, ಇವತ್ತಿನ ದಿವಸ ಏನು ನಮ್ಮ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ವತಿಯಿಂದ ನಿವೃತ್ತ ನೌಕರರಿಗೆ ಏನು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದು ನನ್ನ ಪ್ರಕಾರ ಭಾಳಷ್ಟು ಉತ್ಕೃಷ್ಟವಾದದ್ದು ಅಂತ ನನ್ನ ಭಾವನೆ. ಯಾಕಂತಂದರೆ ಹಲವಾರು ವರ್ಷಗಳ ಕಾಲ, ಇಪ್ಪತ್ತೈದು ಮೂವತ್ತು, ಕೆಲವರು ನಲವತ್ತು ವರ್ಷಗಳ ಕಾಲನೂ ಸೇವೆ ಸಲ್ಲಿಸಿ ಮನೆಗೆ ತೆರಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಸಣ್ಣ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ನಮ್ಮ ಒಂದು ಸಂಘದ ಒಂದು ಉದ್ದೇಶ ಮತ್ತು ಕರ್ತವ್ಯ ಕೂಡ ಆಗಿರುತ್ತೆ. ಹಾಗಾಗಿ ಇವತ್ತೆಲ್ಲ ನಾವು ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು ಭಾಳಷ್ಟು ಖುಷಿ ತರ್ತಕ್ಕಂಥ ವಿಚಾರ. ಯಾಕಂತಂದರೆ ನಮ್ಮನ್ನು ನಾವು ಗುರುತಿಸ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಮಟ್ಟಿಗೆ ನಮ್ಮ ಪ್ರದೀಪ್ ಅವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆನೂ ಆಗಿತ್ತು. ಹಾಗಾಗಿ ನಾವು ಕಾರ್ಯಕ್ರಮಗಳನ್ನು ಮಾಡೋದು ಸ್ವಲ್ಪ ಹಿನ್ನಡೆ ಆಗಿತ್ತು. ಆದರೂ ಪರವಾಗಿಲ್ಲ, ಈಗ ಮತ್ತೆ ಅದನ್ನು ನಾವು ಚಾಲನೆಗೆ ತಂದಿದ್ದೀವಿ. ಮತ್ತು ನಮ್ಮ ನೌಕರನ್ನ ನಾವು ಗುರುತಿಸ್ಕೊಳ್ತಕ್ಕಂಥದ್ದು ಭಾಳಷ್ಟು ಉತ್ಕೃಷ್ಟವಾದದ್ದು. ಇವತ್ತಿನ ದಿವಸ ಆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಅದಷ್ಟೇ ಅಲ್ಲ, ನಮ್ಮ ಒಂದು ಸಂಘಟನೆ ಇನ್ನೂ ಬಲಪಡಿಸುವ ಒಂದು ನಿಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪದಾಧಿಕಾರಿಗಳ ನೇಮಕ ಆಗಿರ್ಬೋದು, ಮತ್ತು ಇನ್ನು ಮುಂದೆ ನಿವೃತ್ತರಾಗ್ತಕ್ಕಂಥ ಎಲ್ಲ ನೌಕರರಿಗೂ ಸನ್ಮಾನ ಮಾಡ್ತಕ್ಕಂಥದ್ದಾಗ್ಬೋದು, ಮತ್ತು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಕರೆಕ್ಟಾ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳ ನೌಕರರ ಮಕ್ಕಳು ಏನು ಹೆಚ್ಚು ಅಂಕಗಳನ್ನು ಗಳಿಸಿರ್ತಾರೆ ಅವ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಮಾಡು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಕೂಡ ಭಾಳ ಮುಖ್ಯ ಅಂತ ನಾನು ಭಾವಿಸ್ತಿದ್ದೀನಿ.
ಅಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಇಷ್ಟೆಲ್ಲ ಸ್ಥಾನಮಾನವನ್ನು ಕಲಿಸ್ಬಿಟ್ಟು ಕಲ್ಪಿಸಿಕೊಟ್ಟಿದ್ದಾರೆ. ಅವರ ನೆರಳಲ್ಲಿ ಕನಿಷ್ಠ ಒಂದು ಗಳಿಗೆ ಆದರೂ ಅವರನ್ನು ನೆನೆಸಿ ನಮ್ಮ ಜೀವನವನ್ನು ಸಾರ್ಥಕವಾಗಿ ಮಾಡ್ಕೋಬೇಕು. ಯಾಕಂದರೆ ಎಲ್ಲ ನಾವೆಲ್ಲ ಸರ್ಕಾರಿ ನೌಕರರಾಗಿದ್ದೀವಿ, ಆದರೆ ಇನ್ನೂ ಬಹಳಷ್ಟು ಜನ ಹಳ್ಳಿಯಲ್ಲಿರುವಂಥ ಜನರನ್ನು ನಾವು ಇನ್ನೂ ಗುರುತಿಸ್ತಾ ಇಲ್ಲ. ನಾವು ನೌಕರರಾಗಿ ನಮ್ಮ ಜೀವನವನ್ನು, ನಮ್ಮ ಹೆಂಡತಿ ಮಕ್ಕಳನ್ನು ನಾವು ಸುಭದ್ರವಾಗಿ ನೋಡ್ಕೊತಾ ಇದ್ದೀವಿ ಹೊರತು ನಮ್ಮ ಜನಾಂಗದ ಬಗ್ಗೆ ನಾವು ಸ್ವಲ್ಪ ಕಾಳಜಿ ವಹಿಸಬೇಕು. ಅಂಥ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಅರ್ಥ ಬರುತ್ತೆ ಅಂತ ಹೇಳ್ತೀವಿ. ನಾವು ಜಿಲ್ಲಾ ಸಮಿತಿಯಲ್ಲಿ ಒಂದು ಅಜೆಂಡಾ ಇಟ್ಟಿದ್ವಿ. ನಮ್ಮ ಸ ಎಸ್ ಸಿ ಎಸ್ ಟಿ ನೌಕರರ ಸಂಘದ ಒಂದು ಹೆಜ್ಜೆ ಮುಂದಿನ ದಿನಗಳಲ್ಲಿ ಹಳ್ಳಿ ಕಡೆ ಹೋಗಬೇಕು ಅಂತ ಒಂದು ನಾವು ವಿನೂತವಾದಂಥ ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ಆದರೆ ಇದು ಜಿಲ್ಲಾ ಮಟ್ಟದಲ್ಲಿ ಇದೆ, ಆದರೆ ನಮ್ಮ ತಾಲೂಕು ಮಟ್ಟದಲ್ಲಿ ಕೂಡ ಈ ಒಂದೊಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೋಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ಕೂಡ ನಾನು ಮನವಿ ಮಾಡ್ಕೊತೀವಿ. ಏನಪ್ಪ ಅಂದರೆ, ಮ ನಮ್ಮ ಈಗ ನಾವೆಲ್ಲ ಪ್ರಜ್ಞಾವಂತರಾಗಿದ್ದೀವಿ, ಸಮಾಜದ ಸ್ಥಿತಿಗತಿಗಳನ್ನು ನಾವೆಲ್ಲ ಅರ್ತಿದ್ದೀವಿ. ಆದರೆ ನಮ್ಮ ಹಿಂದೆ ಇರುವಂತಹ ನಮ್ಮ ಜನಾಂಗದವರಿದ್ದಾರೆ, ನಮ್ಮ ಅವರು ಏನಂತ ನಮ್ಮನ್ನು ಬಿಟ್ಬಿಡ್ತಾರೆ. ಅವರು ಆಗಿದೆಪ್ಪ, ಅವರು ಸುಖಕರವಾಗಿದ್ದಾರೆ, ಅವರು ಬೇರೆ ದಾರಿ ಆಗಿಬಿಟ್ಟಿದೆ, ಎಲ್ಲ ನಗರ ಪ್ರದೇಶಗಳಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ, ನಮ್ಮನ್ನು ನೋಡುವರಿಲ್ಲ ಅನ್ನುವಂಥ ಮಟ್ಟದಲ್ಲಿದ್ದಾರೆ. ಹಾಗಂತ ನಾವು ಅವರನ್ನು ಕಡೆಗಣಿಸಬಾರ್ದು. ಅವರನ್ನು ಕೂಡ ನಾವು ಗುರುತಿಸಿ ನಮ್ಮ ಮಕ್ಕಳ ಒಂದು ಉತ್ತೇಜನವನ್ನು, ವಿದ್ಯಾಭ್ಯಾಸಕ್ಕೆ ಉತ್ತೇಜನವನ್ನು ನೀಡ್ತಾ ಆ ಮಕ್ಕಳ ಒಂದು ಶ್ರೇಯೋಭಿಗೋಸ್ಕರವಾಗಿ ಈ ಸಮಾಜದಲ್ಲಿ ಆಗುವಂತಹ ಎಲ್ಲ ತಿಳುವಳಿಕೆಗಳನ್ನು ಅವರಿಗೆ ಗಮನದಿಟ್ಟು ಗಮನ ಹೇಳ್ತಾ ಅವರನ್ನು ಕೂಡ ಮುಖ್ಯವಾಹಿನಿಗೆ ನಾವು ಕರ್ಕೊಂಡು ಬರಬೇಕು. ಆ ಸಂದರ್ಭದಲ್ಲಿ ನಮ್ಮ ಅಂಬೇಡ್ಕರ್ ಅವರ ಒಂದು ಆಸೆ ನೆರವೇರಾಗತ್ತೆ. ಇಲ್ಲ ಅಂದರೆ ನೀನು ತಿಂದೆ, ನೀನು ತಿಪ್ಪೆಗೆ ಹೋದೆ ಅಷ್ಟಾಗತ್ತೆ ಹೊರತು ನಮ್ಮ ಜನಾಂಗದವನ್ನು ನಾವು ಮುಂದೆ ತರೋಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಿನಿಂದ ಕೂಡ ನಾವು ಒಂದು ಪಣ ತೊಗೊಳ್ಳೋಣ. ನಮ್ಮವರನ್ನು ನಾವು ಮರೀಬಾರ್ದು, ನಮ್ಮವರನ್ನು ನಾವು ಬಿಡಬಾರ್ದು, ನಮ್ಮವರನ್ನು ನಮ್ಮ ಜೊತೆಯಲ್ಲೇ ನಾವು ಕರ್ಕೊಂಡು ಬರಬೇಕು ಅನ್ನುವಂಥ ಆಶಯವನ್ನು ನಾನು ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ನಿವೃತ್ತರಾಗಿರುವಂತಹ ನಮ್ಮ ಆತ್ಮೀಯ ಸ್ನೇಹಿತರು ಕೂಡ ಅವರ ಜೀವನವೂ ಕೂಡ ಸುಖಕರವಾಗಿ ಇರಲಿ, ಅವರು ಸುಖ ಸಂತೋಷವಾಗಿ ಬಾಳಲಿ ಅನ್ನುವಂತಹ ಸಂದರ್ಭದನ್ನು ಹೇಳ್ತಾ ನಾನು ಅಂಬೇಡ್ಕರ್ ಪರವಾಗಿ ಜೈ ಹಿಂದ್ ನಮನಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.